Hi guys, welcome to my YouTube channel. ಇನಿ ಎಂಕ್ಲ Akkana ಬಾಲೆದ ಬಾಲೆ ತೊಟ್ಟಿಲುಂಡು, ಅಂಚ ಯಾನ್ ಪೋವೊಂದುಲ್ಲೆ. ನೆಕ್ಸ್ಟ್ ಎಂಕ್ ಇತ್ತೆ ಮದಿಮೆ ಪೋರೊಂಡು ಬೆಳುವಾಯಿಡ್. ಅಂಚ ಪಂಡ ಎನ್ನ ಫ್ರೆಂಡ್ನ ಅಕ್ಕಗ್ ಮದಿಮೆ ಉಂಡು. ಅಂಚ ನೆಕ್ಸ್ಟ್ ಇಡೆ ಪೋದು ಇಡೆ ಪೋರೊಂಡು. ಮದಿಮೆ ಒಲ್ಪ ಪಂಡ ಬೆಳುವಾಯಿ ವೃಂದಾವನ ಹಾಲ್. ಅಂಚ ನನ ಬೇಲೆ ಪೂರ ಆಂಡ್. ಯಾನ್ ಬೊಕ್ಕ ಎನ್ನ ಹಸ್ಬೆಂಡ್ ಮದಿಮೆಗ್ ಪಿದಡಿಯ ಅಲ್ತರ್ದ್.
மனசோ இப்போ தந்தி அடிக்குது, மாமன் அடிக்கு மத்தள டம் டம் மத்தள டம் டம் மத்தள டம் டம்.
ಫೈನಲ್ ಎಂಕ್ಲು ಮದ್ಮೆದ ಹಾಲ್ ಬತ್ತ. ಮಸ್ತ್ ಜನ ಇತ್ತೆರ್, ಲೈನ್ ಉಂತುದಿತ್ತೆರ್ ವಿಶಸ್ ಮಲ್ಪರ. ಬೊಕ ಎಂಕುಲ್ಲ ಲೈನ್ ಉಂತಿಯ.
மனசோ இப்போ தந்தி அடிக்குது, மாமன் அடிக்கு மத்தள டம் டம் மத்தள டம் டம் மத்தள டம் டம்.
ಫೈನಲ್ ಎಂಕ್ಲು ಮದ್ಮೆದ ಹಾಲ್ ಬತ್ತ. ಮಸ್ತ್ ಜನ ಇತ್ತೆರ್, ಲೈನ್ ಉಂತುದಿತ್ತೆರ್ ವಿಶಸ್ ಮಲ್ಪರ. ಬೊಕ ಎಂಕುಲ್ಲ ಲೈನ್ ಉಂತಿಯ.
ಎಂಚಿನ ಅಲ್ಲಿ ಕುಲ್ಲುಗ. ವನಸ್ಗ್ ಮಸ್ತ್ ಲೈನ್ ಇತ್ತ್ಂಡ್. ಒಂತೆ ಪೊರ್ತು ಚೇರ್ಡ್ ಕುಲ್ಲಿಯ. ಐದ್ ಬೊಕ್ಕ ಯಾನ್ ಲೈನ್ ಉಂತಿಯೆ. ಅಕುಲು ರಡ್ಡ್ ಜನ ಅಲ್ಪ ಪೋತೊಂದಿತ್ತೆರ್. ಮಸ್ತ್ ಪಂಡ ಮಸ್ತ್ ಲೈನ್ ಇತ್ತ್ಂಡ್. ಲಾಸ್ಟಿಗ್ ಲೈನ್ ಉಂತು ಉಂತುದು ವನಸ್ ದಡೆ ಬತ್ತುದು ವನಸ್ ಗೆತೊಂಡ. ಎಂಕ್? ಮದ್ಮೆ ಮುಗೀತುದು ವನಸ್ ಪೂರ ಆದ್ ನೆಕ್ಸ್ಟ್ ಎಂಕುಲು ಇಲ್ಲಗ್ ಪಿದಡಿಯ. ಉಂದು ವ್ಲೋಗ್ ನಿಕ್ಲೆಗ್ ಇಷ್ಟ ಆದಿತ್ತ್ಂಡ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಲ್ಪುನ ಮದಪೊಚಿ. ಪ್ಲೀಸ್ ಸಪೋರ್ಟ್ ಮಲ್ಪುಲೆ ಮಾತೆರ್ಲ. Thank you for watching..